ನಿಮಗೆ ಅಚ್ಚರಿಯಾಗಬಹುದು, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಸಂಪಾಜೆಗೆ ಬಂದಿದ್ದ. ತಲೆಬುರುಡೆ ಜೊತೆಗೆ ಸಂಪಾಜೆಗೆ ಬಂದಿದ್ದ ಚಿನ್ನಯ್ಯ ತನ್ನ ದಣಿಗೆ ಇಂದಿನ ವರದಿ ಒಪ್ಪಿಸಿದ್ದಾನೆ. ತನಗೆ ದೂರು ನೀಡಬೇಕಿದೆ ಎಂದು ಹೇಳಿಕೊಂಡು ಬಂದ ಚಿನ್ನಯ್ಯ ಬುರುಡೆ ಎಲ್ಲಿಂದ ತಂದಿದ್ದು ಎಂಬ ಬಗೆಯೂ ಬಾಯಿ ಬಿಟ್ಟಿದ್ದಾನೆ. ತಲೆಬುರುಡೆ ನೋಡಿ ದಂಗಾದ ದಣಿ ನಿನ್ನ ಪರವಾಗಿ ನಾನಿದ್ದೇನೆ ಎಂದು ಅಭಯ ನೀಡಿದ್ದಾರೆ. ಇದು ಕಟ್ಟುಕತೆಯಲ್ಲ, ನೈಜ ಸಂಗತಿ. ಸಂಪಾಜೆಯಲ್ಲಿ ಇತ್ತೀಚೆಗೆ ನಡೆದ ಯಕ್ಷೋತ್ಸವದಲ್ಲಿ ಚಿನ್ನಯ್ಯ ಕಾಣಿಸಿಕೊಂಡು ಜನರನ್ನು ದಂಗುಬಡಿಸಿದ್ದಾನೆ. ಈ ದೃಶ್ಯವನ್ನು ಒಮ್ಮೆ ನೋಡಿ.
ಅರಸ ಕೀಳತಿ ಬಯತಿ ಭಟರು ಅಪ್ಪಳಿಸುತ್ತಿರಲಾವೇಳಿ ಬಂದರು ಇದರು ಕೌರವಗೆ ಬೇಹಿನ ಚರರು.
ಬಾಬಯ್ಯ, ಇದನ್ನು ಯಾರು ಒಳಗೆ ಬಿಟ್ಟದ್ದು?
ಶಿವ ಶಿವ.
ಎಲ್ಲೋ ನೋಡಿದ ನೆನಪಾಗುತ್ತಾ ಉಂಟು.
ಇದರಲ್ಲಿ ಮುಖ್ಯ ಅಧಿಕಾರಿ ಯಾರು?
ಮುಖ್ಯಾಧಿಕಾರಿ ಇವ.
ಮುಖ್ಯ ಅಧಿಕಾರದಲ್ಲಿರುವವರು ಯಾರು?
ಫಸ್ಟಿನೆಯ ಸರ್ವಾಧಿಕಾರಿಯೇ ನಾನು.
ನನಗೆ ದೂರು ಕೊಡ್ಲಿಕ್ಕುಂಟು, ದೂರು ಕೊಡ್ಲಿಕ್ಕುಂಟು.
ದೂರು ಕೊಡ್ಲಿಕ್ಕೆ ಯಾವ
ಹೌದು,
ಅದನ್ನೊಂದು ಬದಿಗಿಡು.
ಬದಿಗಿಡ್ಲಿಕ್ಕೆಲ್ಲ ಇದ್ರ ಬಗ್ಗೆ ದೂರು ಕೊಡುದು.
ನಮಗೆ ಯಾವುದರಲ್ಲಾದ್ರೂ ವಿಶ್ವಾಸ ಉಂಟು. ಇಂಥದ್ದೊಂದು ಹಿಡ್ಕೊಂಡು ಬರುವವರ ಬಗ್ಗೆ ಬಹಳ ಎಚ್ಚರಿಕೆ ಬೇಕು.
ಹೌದು, ಈಗ ನೀನು ದೂರು ಕೊಡುವುದು ಹೌದು, ಯಾವ ವಿಷಯದ ಬಗ್ಗೆ ದೂರು?
ಈಗ ಇಂಥದ್ದನ್ನು ಹಿಡ್ಕೊಂಡು ಬಂದು ಹೋಗುವವರೆಲ್ಲ ಹೋಗಿದ್ದಾರೆ. ಈಗ ಎಲ್ಲಿಯಾದ್ರೂ ಇಟ್ಟು ಹೋಗುದು ಅವರಷ್ಟೇ.
ಹೌದಾ?
ಮತ್ತೆ
ಯಾವ ವಿಷಯದ ಬಗ್ಗೆ ದೂರು?
ಇದೇ ವಿಷಯದ ಬಗ್ಗೆ ಯಾರ ದೂರು ಕೊಡ್ಲಿಕ್ಕೆ ಬಂದ ಕೊಡ್ತೇನೆ. ಇನ್ನು ದೂರು ಕೊಟ್ಟ ಮೇಲೆ ನೀವೆಲ್ಲ ನನಗೆ ಪರವಾಗಿ ನಿಲ್ಬೇಕು.
ನಿನ್ನ ಪರವಾಗಿ ನಾನಿದ್ದೇನ? ನೀನು ಮೊದಲ ಮುಸುಕು ತೆಗಿ. ನಿನ್ನ ನಾಮಧೇಯ,
ನನ್ನ
ಹೆಸರು? ಹೆಸರು
ಚಿನ್ನಯ್ಯ, ಬುರುಡೆ ಚಿನ್ನಯ್ಯ.
ಹೇಳುವುದೋ ಅಥವಾ ಕೈಯಲ್ಲಿರುವುದಾ?
ನೀನು ಚಿನ್ನಯ್ಯ ಅಂತ ಹೇಳಿದ್ದ, ಬೇರೆ ಹೇಳಿದ್ದ?
ಅಲ್ಲ, ನಾನು ಭೀಮ ಅಂತ ಇಡಬೇಕು ಅಂತ ಇದ್ದೆ. ಭೀಮ ಅಲ್ಲಿ ಒಬ್ಬ ಇದ್ದಾನಲ್ಲ, ಹಾಗಾಗಿ ಅದು ಬೇಡ ಅಂತ ಹೇಳಿ ನಾನು ಚಿನ್ನಯ್ಯ ಅಂತ ಇಟ್ಕೊಂಡೆ.
ಇದು ಯಾರಿವ?
ಮೊದಲು ಮುಸುಕು ತೆಗಿ.
ಮುಸುಕು ತೆಗೆದ್ರೆ ಮತ್ತೆ ನನಗೆ ಅಪಾಯ ಇಲ್ಲಲ್ಲ ರೇ, ಅಪಾಯ ಇಲ್ಲಲ್ಲ.
ಓ, ಅಪಾಯ ಆದ್ರೆ ನನಗೆ ನಾಳೆಯಿಂದ.
ನಾವು ಮಾಡುವುದೆಲ್ಲ ಮಾಡಿ ಆಗಿದೆ, ಆಮೇಲೆ ಮುಸುಕು ಹಾಕಿಕೊಂಡು ಬರುವುದು.
ಅದು ನೀನೇ ಹೇಳ್ಬೇಕದನ್ನು.
ಬಿಚ್ಚಲಿಕ್ಕೆ ಆಗುದಿಲ್ಲ.
ಬಿಚ್ಚಲಿಕ್ಕೆ ನೀನು ಅಪ್ಪನ ಬೇಡ. ನಾನು ಬಿಚ್ಚಲಿಕ್ಕೆ ಇಲ್ಲಿ ಬಂದು ಕೂತದ್ದ?
ಅದನ್ನೊಂದು ಬದಿಗಿಡು.
ನಿಲ್ಲು,
ನಿನಗೆ ಒಂದೇ ಸಿಕ್ಕಿದ್ದ?
ಹೌದು,
ಇದನ್ನು ಸ್ವಲ್ಪ ಪರಿಶೀಲನೆ ಮಾಡಬೇಕು.
ಮಾಡಬೇಕು.
ಇದು ಎಲ್ಲಿ ಸಿಕ್ಕಿತು?
ಇದಲ್ಲಿ ಅಲ್ಲಿ ಎಲ್ಲ ಎಲ್ಲ ಅಗೀತಾ ಇದ್ದಾರೆ ರಾಯರೇ. 14 ದಿವಸ ಆಯ್ತಲ್ಲ, ಎಲ್ಲ ಎಲ್ಲ ಅದು ಯಾರಂತ ಪರಿಚಯ, ಅವರ ಕುಟುಂಬದವರೆಲ್ಲ ಬಂದು ಅಗೀತಾ ಇದ್ದಾರೆ.
ಒಂದೇ ಸಿಕ್ಕಿದ್ದ?
ಒಂದಲ್ಲ ತುಂಬಾ ಉಂಟು. ನಮಗೆ ಒಂದು ದೂರು ಕೊಡುವಾಗ ಒಂದು ಸಾಕು ಅಂತ ಹೇಳಿ ಹಿಡ್ಕೊಂಡು ಬಂದದ್ದು. ಇದು ಅಲ್ಲಿಂದ ತಂದದ್ದಲ್ಲ, ಅರ್ಧದಿಂದ ಹಿಡ್ಕೊಂಡು ಬಂದದ್ದು.
ಮತ್ತೆ ಅಲ್ಲಿದ್ದಲ್ಲ,
ಅಲ್ಲಿದ್ದಲ್ಲ.
ಯಾಕೆ ತಂದೆ?
ಅದಂದ್ರೆ ರೇ ನಾನು ಬರುವ ವಿಷಯ ನಿಮಗೆ ಗೊತ್ತಾಗ್ಬೇಕಲ್ಲ, ನಾನು ಅಲ್ಲಿಂದಲೇ ಬಂದದ್ದು ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ತಂದದ್ದು.
ಬುರುಡೆ.
ಹೌದು, ಇದು ಹೆಣ್ಣಿದ್ದ ಗಂಡಿದ್ದಂತ ಗೊತ್ತಿಲ್ಲ.
ಹಾ,
ಹೆಣ್ಣಿದ್ದಾದ್ರೆ ಅರ್ಧ ಭಾಗ ಎಂತ ಇರ್ತದಂತಲ್ಲ, ಹೇಗೆ ಅದು?
ನನಗೇನು ಗೊತ್ತು? ನಾನು ತಲೆಬುರುಡೆ ತಜ್ಞಾನ ಪಾಪಿ.
ಇದು ಇವ ಎಲ್ಲಿಂದ ತಂದ, ಏನು ವಿಷಯ?
ಅದೇ ನನಗೂ ಗೊತ್ತಾಗ. ನೀನು
ನಾನು ಗೊತ್ತಾಗ್ಲಿಲ್ವಾ?
ಯಾರೋ ನೀನು?
ನಾನು ನಿಮ್ಮವ.
ನನ್ನವ
ಹೌದು
ಸಹಿತವನ ಶಿರವ ಕಂಬನು ನಾಳೆ ಫಲಗುಳಾಗ ಉರಿಯ ಹೋಗುವನು ಕೊಳ್ಳದೀರ್ತಣೆ ಸ್ಥಿರವಿದರಲಾನುಡಿಗೆ ಭಯಗೊಳ್ದನು ಜಯದ್ರಥನು.
ರಾಯರೇ, ನಾನು ನಿಮ್ಮ ಅಪ್ಪನ ಹಿಡ್ಕೊಂಡು ಹೋದವ.
ಏನೋ?
ನಿಮ್ಮ ಅಪ್ಪನ ಹಿಡ್ಕೊಂಡು ಹೋದ,
ದೌಡೆ ಮೇಲೆ ಬಾರಿಸ್ತೇನೆ. ಅಪ್ಪೆಯನ್ನು ಹಿಡ್ಕೊಂಡು ಹೋದದ್ದಲ್ಲ, ಅಪ್ಪಣೆಯನ್ನು ಹಿಡ್ಕೊಂಡು ಹೋದ.
ಅಪ್ಪನ ಹಿಡ್ಕೊಂಡು ಹೋದಾದ್ರೆ ಅದು ನನಗೆ ಅಂದ್ರೆ ಗಡಿಬಿಡಿ ಆಗಿದೆ, ಸ್ವಲ್ಪ ಹೆದರಿಕೆ ಆಗಿ.
ಯಾರಿಗೂ ಹೆದರಬೇಕಾದ ಅನಿವಾರ್ಯತೆ.
ಗಂಡು ಕಲೆಯಾದ ಯಕ್ಷಗಾನದ ವರಸೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗುತ್ತಿದೆ. ಆಯಾ ಕಾಲದ ಪ್ರಮುಖ ವಿದ್ಯಮಾನಗಳು, ಘಟನೆಗಳು ಕೂಡ ಪರೋಕ್ಷವಾಗಿ ಯಕ್ಷ ಕಲಾವಿದರ ಬಾಯಿಂದ ಹೊರಹೊಮ್ಮುತ್ತದೆ. ಕೆಲವೊಮ್ಮೆ ರಾಜಕೀಯದ ಮಹತ್ವದ ಬೆಳವಣಿಗೆಗಳು ಕಾಣಿಸಿಕೊಳ್ಳಬಹುದು. ರಾಜ್ಯದಲ್ಲಿ ವಿವಾದಕ್ಕೆ ಕಾರಣವಾದ ಸಿಡಿ ಪ್ರಕರಣ, ಸದನದಲ್ಲಿ ನೀಲಿಚಿತ್ರ ವೀಕ್ಷಣೆ ಇತ್ಯಾದಿ ಕೌತುಕದ ವಿದ್ಯಮಾನಗಳು ಯಕ್ಷಗಾನ ಪ್ರಸಂಗಗಳಲ್ಲಿ ವಸ್ತುವಾಗಿದ್ದವು. ಕೌತುಕದ ವಿವಾದದ ಪ್ರಕರಣಗಳು ಯಕ್ಷಗಾನ ವೀಕ್ಷಕರಿಗೆ ಹೊಸ ಅನುಭವ ನೀಡಿರುವುದಂತೂ ಸತ್ಯ. ಯಕ್ಷೋತ್ಸವದ ಅಂಗವಾಗಿ ನಡೆದ ಪ್ರಸಂಗವೊಂದರಲ್ಲಿ ಯುದ್ಧ ಭೂಮಿಗೆ ರಣವೀಕ್ಷಕನಾಗಿ ಹೋಗಿ ತಲೆಬುರುಡೆಯೊಂದಿಗೆ ಮರಳಿದ ಸೈನಿಕನೇ ಇಲ್ಲಿ ಚಿನ್ನಯ್ಯ ನಾಮಾಂಕಿತದೊಂದಿಗೆ ಪ್ರೇಕ್ಷಕರನ್ನು ನೆಗೆಗಡಲಲ್ಲಿ ತೇಲಿಸಿದ್ದು ಮಾತ್ರ ವಿಶೇಷವಾಗಿತ್ತು.